ಸರ್ ನಮಸ್ಕಾರ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ. ಚಿತ್ರದುರ್ಗ ಟು ನಾವು ಏನು ಹಿರಿಯೂರು ಹೋಗ್ತೀವೋ ಆ ಒಂದು ರಸ್ತೆಯಿಂದ ನಾವು ಹನ್ನೊಂದರಿಂದ ಹನ್ನೆರಡು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಹನ್ನೆರಡು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಇದೇನು ಜಮೀನಿಗೆ ಕಾಣಿಸ್ತಾ ಇದೆಯೋ ನಿಮಗೆ, ರಸ್ತೆಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ನಿಮಗೆ ಲಾಸ್ಟಿಗೆ ರಸ್ತೆ ಗಿಸ್ತೆ ಎಲ್ಲ ತೋರಿಸ್ತೀನಿ ನೋಡಿ. ಬೆಟ್ಟಗಳು ನೋಡ್ತಾ ಇರ್ಬೋದು ನಾವು, ಎಷ್ಟು ಸುಂದರವಾದಂಥ ಬೆಟ್ಟಗಳು. ಈ ಬೆಟ್ಟಗಳ ಒಂದು ಮಧ್ಯಭಾಗದಲ್ಲಿ ಈ ಒಂದು ಸೌಂದರ್ಯ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಕೃತಿಯ ಸೌಂದರ್ಯ ಇದೆಲ್ಲ. ಇದು ಕಂಪ್ಲೀಟಾಗಿ ಬ್ಲ್ಯಾಕ್ ಸಾಯಿಲ್ ಬರುತ್ತೆ. ಇದು ಕಪ್ಪು ಭೂಮಿ. ಇದರಲ್ಲಿ ಈಗ ಆಲ್ರೆಡಿ ಕಡಲೆ ಬೆಳೆದಿದ್ದಾರೆ ನೋಡಿ, ಕಂಪ್ಲೀಟಾಗಿ ಕಡಲೆ ಬೆಳೆದಿದ್ದಾರೆ. ಈ ಒಂದು ಭೂಮಿಯಲ್ಲಿ ನಾವು ಅಡಿಕೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿ ಆಲ್ರೆಡಿ ಅಡಿಕೆ ಹಾಕಿದ್ದಾರೆ ರೈತರು. ಜೊತೆಗೆ ಇಲ್ಲೇನು ಒಳ್ಳೆ ಅಡಿಕೆ ತೋಟ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಇಲ್ಲಿ ಅಷ್ಟೇ ಅಡಿಕೆ ತೋಟ ಭಾಳ ಚೆನ್ನಾಗಿ ಬರುತ್ತೆ ಅಡಿಕೆ. ಈ ಈ ಒಂದು ಪ್ರಕೃತಿಯಲ್ಲಿ ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಿಮಗೆ ನಾಲ್ಕು ಕಡೆಗೂ ತೋಟಗಳಿದೆ ನೋಡಿ, ನಾಲ್ಕು ಕಡೆಗೂ ತೋರಿಸ್ತಾ ಇದ್ದೀನಿ ತೋಟಗಳು ತುಂಬ ಚೆನ್ನಾಗಿದೆ. ಇಲ್ಲಿ ಹತ್ರದಲ್ಲಿ ಬಾಳೆ ಹಾಕಿದ್ದಾರೆ ನೋಡಿ, ಬಾಳೆ ತುಂಬ ಚೆನ್ನಾಗಿದೆ. ಇದು ನಾಲ್ಕು ಎಕರೆ ಸ್ಕ್ವೇರ್ ಇದೆ ಭೂಮಿ, ಸ್ಕ್ವೇರ್ ಇದೆ. ಮತ್ತು ಇಲ್ಲಿ ಮಧ್ಯದಲ್ಲಿ ಒಂದು ಕಟ್ಟೆ ಬರುತ್ತೆ. ಈ ಕಟ್ಟೆ ಹಾಕೋದಕ್ಕೆ ಏನಪ್ಪ ಕಾರಣ ಅಂದರೆ, ಮಳೆ ಬಂದಂಥ ನೀರು, ಫಲವತ್ತಾದಂಥ ಮಣ್ಣು ಹೊರಗಡೆ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಒಂದು ಮಧ್ಯಭಾಗದಲ್ಲಿ ಕಟ್ಟೆಗಳನ್ನು, ಈ ಥರ ಒಡ್ಡುಗಳನ್ನು ನಿರ್ಮಾಣ ಮಾಡ್ತಾರೆ. ಇದು ತುಂಬ ಚೆನ್ನಾಗಿದೆ. ಇದು ಬ್ಲ್ಯಾಕ್ ಸಾಯಿಲ್ ಬರುತ್ತೆ, ಆದರೆ ಭೂಮಿ ಮಾತ್ರ ತುಂಬ ಫಲವತ್ತವಾಗಿದೆ. ಬೆಂಗಳೂರಿಂದ ಈ ಜಮೀನಿಗೆ ನಮಗೆ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಒನ್ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ ಬೆಂಗಳೂರಿಂದ ಬರೋದಾದರೆ. ಚಿತ್ರದುರ್ಗದಿಂದ ಈ ಲ್ಯಾಂಡ್ಗೆ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಹಿರಿಯೂರಿಂದ ಈ ಲ್ಯಾಂಡ್ಗೆ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ತುಂಬ ಒಳ್ಳೆ ಭೂಮಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಮಾತ್ರ. ನಮಗೆ ಚಾನಲ್ ಸಹ ತೋರಿಸ್ತೀನಿ, ಜಮೀನಿಗೆ ರಸ್ತೆನೂ ತೋರಿಸ್ತೀನಿ. ಒಳ್ಳೆ ಪ್ರಾಪರ್ಟಿ ಇದು, ಜನರಲ್ ಪ್ರಾಪರ್ಟಿ, ಯಾವುದೇ ಥರ ನಿಮಗೆ ಪ್ರಾಬ್ಲಮ್ ಇಲ್ಲ. ಲೀಗಲ್ ಹಂಡ್ರೆಡ್ ಪರ್ಸೆಂಟ್ ಇದೆ. ನಾಲ್ಕು ಮೂಲೆ ಚೌಕವಾಗಿದೆ ಭೂಮಿ. ಇದರಲ್ಲಿ ಅಡಿಕೆ ಬೆಳಿಬೇಕು, ಬಾಳೆ ಬೆಳಿಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿದೆ. ಚಾನಲ್ಲು ಕೇವಲ ಇಲ್ಲಿಂದ ಒಂದು ಮೂವತ್ತು ಮೀಟ್ರಲ್ಲಿ ಚಾನಲ್ ಇದೆ. ಬನ್ನಿ ತೋರಿಸ್ತೀನಿ ಚಾನಲ್ ಸಹ ನಿಮಗೆ, ರಸ್ತೆನೂ ತೋರಿಸ್ತೀನಿ. ಜಮೀನು ನೋಡಿ, ರಸ್ತೆ ಇದು ಜಮೀನಿಗೆ ಹೋಗೋದಕ್ಕೆ. ಜಮೀನು ನಮಗೆ ಇಲ್ಲೇ ಬರುತ್ತೆ, ಇಲ್ಲಿ ಜಮೀನು ಬರುತ್ತೆ, ಈ ತೋಟದ ಪಕ್ಕದಲ್ಲಿ ಜಮೀನು ಬರುತ್ತೆ. ರಸ್ತೆ ನಮಗೆ ಆರಾಮಾಗಿ ಹದಿನೈದು ಅಡಿ ರಸ್ತೆ ಬರುತ್ತೆ ಜಮೀನು ಒಳಗಡೆ ಹೋಗೋದಕ್ಕೆ. ಪಕ್ಕದಲ್ಲಿ ನೋಡಿ ಸುಂದರವಾದಂಥ ಅಡಿಕೆ ತೋಟ ಮಾಡಿದ್ದಾರೆ. ಬನ್ನಿ ನೋಡಿ, ಇದು ಚಾನಲ್ಲು.
ನೀರಿಗೆ ಸಮಸ್ಯೆ ಇಲ್ಲ. ಭದ್ರಾ ಚಾನಲ್ ಬಂದಿದೆ. ಈ ಭದ್ರಾ ಬಂದಿದ್ದಂಗಿದ ನಮಗೆ ಇಲ್ಲಿ ಸಂತುಷ್ಟಿಯಾದಂಥ ನೀರು, ಸಮಾಧಾನವಾಗಿ ಯಾವುದೇ ಥರ ನೀರಿಗೆ ಸಮ ಸಮಸ್ಯೆ ಅನ್ನೋದೇ ಇಲ್ಲ. ಈ ಚಾನಲ್ಗೆ ಅಟ್ಯಾಚ್ ಆಗಿದೆ ಜಮೀನು. ನೋಡಿ, ಈ ಕಡೆ ಎಷ್ಟು ಸುಂದರವಾದಂಥ ತೋಟಗಳಿದ್ದಾವೆ. ಯಾಕಂದರೆ ನೀರು ಮೇನು. ನೋಡ್ತಿದ್ದೀರಲ್ಲ, ಈ ಥರ ಸುಂದರವಾದಂಥ ಪ್ರಕೃತಿಯಲ್ಲಿ ಒಳ್ಳೆ ತೋಟ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡವ್ರಿಗೆ ನಾಲ್ಕು ಎಕರೆ ಜಮೀನು, ಅದ್ಭುತವಾದಂಥ ಜಮೀನು, ಭಾಳ ಚೆನ್ನಾಗಿದೆ. ನೋಡಿ, ನಾಲ್ಕು ಕಡೆಗೂ ತೋಟಗಳೇ. ಮತ್ತು ಇದು ರಸ್ತೆ, ಜಮೀನು ಒಳಗಡೆ ಹೋಗೋಕ್ಕೆ ರಸ್ತೆ ಇದೆ. ಸರ್, ರಸ್ತೆ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ ರಸ್ತೆ. ಎಲ್ಲ ಜಲ್ಲಿ ಮಣ್ಣಿನಿಂದ ಕೂಡಿದಂಥ ರಸ್ತೆ ಇದೆ, ಎಲ್ಲ ಟಾರ್ ಆಗುತ್ತೆ. ವಿಲೇಜಿಂದ ವಿಲೇಜ್ಗೆ ಹೋಗುವಂಥ ರಸ್ತೆ. ಜಮೀನಿಗೆ ಬರೋದಕ್ಕೆ ಯಾವುದೇ ಥರ ಸಮಸ್ಯೆ ಇಲ್ಲ. ನೇರವಾಗಿ ವೆಹಿಕಲ್ಲು ಜಮೀನಿಗೆ ಬರುತ್ತೆ. ಹೈವೇಯಿಂದ ಕೇವಲ ಕೇವಲ ಹನ್ನೆರಡರಿಂದ ಹನ್ನೊಂದರಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಹೈವೇಯಿಂದ. ನಾವು ನಿಯರ್ ಬೈ ಐಮಂಗಲ. ನೋಡಿ, ಈ ಥರ ತೋಟ. ಇಲ್ಲಿ ಎಲ್ಲ ಕಂಪ್ಲೀಟ್ ಅಡಿಕೆ ಬೆಳೆಯೋದಕ್ಕೆ ಜನ ಮುಗಿಬಿದ್ದಿದ್ದಾರೆ. ಅಡಿಕೆ ಬೆಳೆ ಇವತ್ತಿಗೆ ಒಂದು ಬಂಗಾರದ ಬೆಳೆ ಅಂತ ಹೇಳ್ಬಿಟ್ಟು ನಾವು ಊಹಿಸ್ತೀವಿ. ಯಾಕಂದರೆ ರೈತ ತುಂಬ ಕಷ್ಟಪಟ್ಟು ಈ ಅಡಿಕೆ ಗಿಡಗಳು ಬೆಳೆಸಿದಾನಂದರೆ ಪಕ್ಕದಲ್ಲಿ ಭದ್ರಾ ಒಂದು ಮೇಲ್ದಂಡೆ ಯೋಜನೆ ಬಂದಿದೆ, ರಸ್ತೆ ಚೆನ್ನಾಗಿದೆ. ಇದ್ರ ಬೆಲೆ ಬಂದ್ಬಿಟ್ಟು ನಾನು ನಿಮಗೆ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ನೆಲ್ಲ ನಿಮಗೆ ಮೆನ್ಷನ್ ಮಾಡಿರ್ತೀನಿ. ತಮ್ಗೆ ಯಾರೇ ಆದಂಥ ಈ ಒಂದು ಜಮೀನುಗಳು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕರೆ ಮಾಡಿ ಬನ್ನಿ, ಜಮೀನನ್ನು ನೋಡಿ ನಂತರ ಇದನ್ನು ವ್ಯವಹಾರನ ಮಾಡಿಕೊಡೋಣ. Thank you. Hundred percent general property, legal ready ಇರುತ್ತೆ.